ಹಲೋ, ನಮಸ್ತೆ students, welcome back to Anti Clock Coaching Academy. ನಾನು ನಿಖಿಲೇಶ್, ಆ್ಯಂಟಿ ಕ್ಲಾಕ್ ಕೋಚಿಂಗ್ ಅಕಾಡೆಮಿಯಿಂದ. ಸ್ಟೂಡೆಂಟ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ KCET ರಿಸಲ್ಟ್ನ ಬಗ್ಗೆ ಒಂದು ಕ್ವಿಕ್ ಅಪ್ಡೇಟನ್ನು ಕೊಡ್ತಾ ಇದ್ದೇನೆ. ಆ ಕ್ವಿಕ್ ಅಪ್ಡೇಟನ್ನು ಕೊಡಲಿಕ್ಕೂ ಮುಂಚೆ ಇದು ಅಪ್ಡೇಟ್ ಬಂದುಬಿಟ್ಟು ಪ್ರೆಸ್ ಕಾನ್ಫರೆನ್ಸಲ್ಲಿ ಅಂದರೆ ಇವರು ನಮ್ಮ ಪ್ರಸನ್ನ ಕುಮಾರ್ ಸರ್ ಅವರು ಹೇಳಿದ್ದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಅಷ್ಟೇ. ಅಫಿಷಿಯಲ್ ಆಗಿ ಫಿಕ್ಸ್ಡ್ ಡೇಟನ್ನು ಕೊಡದೇ ಇದ್ರೂ ಕೂಡ ಒಂದು ಟೆಂಟೇಟಿವ್ ಡೇಟನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಸೊ ಅದಕ್ಕಿಂತ ಮುಂಚೆ ಯಾರಿಗಾದರೂ ನಮ್ಮ ಆ್ಯಂಟಿ ಕ್ಲಾಕ್ ಕೋಚಿಂಗ್ ಅಕಾಡೆಮಿಯ ಏಕಲವ್ಯ 2.0 KCET ಮತ್ತು ಕಾಮೆಡ್ ಕೆನ 1-to-1 personal ಕೌನ್ಸಿಲಿಂಗಿಗೆ ಜಾಯ್ನ್ ಆಗಬೇಕು ಅಂತಿದ್ರೆ ಈ ನಂಬರ್ಗೆ ಮೆಸೇಜ್ ಹಾಕ್ಬೋದು. ಇದು ನಿಮಗೆ ಓನ್ಲಿ KCET 1499 ಆಗಿರುತ್ತೆ, ಓನ್ಲಿ ಕಾಮೆಡ್ ಕೆ 1499 ಆಗಿರುತ್ತೆ, ಫಾರ್ ಬೋತ್ 2499 ಆಗಿರುತ್ತೆ. ನೀವು ಇನ್ ಕೇಸ್ KCET attend ಮಾಡಿದ್ದು ಸ್ವಲ್ಪ ಫಿನಾನ್ಷಿಯಲಿ ಬ್ಯಾಕ್ ಇದ್ದರೆ ನಿಮಗೆ ಇದನ್ನು ನಾನು 999 ರುಪೀಸಿಗೆ ಮಾಡ್ತೇನೆ. ಇನ್ನೊಂದು ಸ್ವಲ್ಪ ದಿನ ಇರುತ್ತೆ, ಇನ್ನೊಂದು ಇದು 3-4 ಡೇಸ್ ಇರುತ್ತೆ. ಅದಾದ ನಂತರ ಇದು ಕೂಡ 999 ಎಂಡ್ ಆಗುತ್ತೆ. ಸೊ ಜಾಯ್ನ್ ಆಗಬೇಕು ಅಂತಿದ್ದವರು ಆದಷ್ಟು ಬೇಗ ಜಾಯ್ನ್ ಆಗಿ. ಸರ್, ನಿಮ್ಮ ಕೌನ್ಸಿಲಿಂಗಿಗೆ ಜಾಯ್ನ್ ಆದರೆ ನನಗೇನು ಸಿಗುತ್ತೆ ಸರ್? ಯೂಟ್ಯೂಬಲ್ಲೆಲ್ಲ ಸಿಗುತ್ತಲ್ಲ, ನಾನು ಯಾಕೆ ನಿಮ್ಮ ಕೌನ್ಸಿಲಿಂಗ್ಗೆ ಪೇ ಮಾಡಿ ಜಾಯ್ನ್ ಆಗಬೇಕು? ಯಾಕೆ ಕೇಳಿದರೆ ಸ್ಟೂಡೆಂಟ್ಸು, ಇದು ನೀವು ಜಾಯ್ನ್ ಆದ ನಂತರ, ಎನ್ರೋಲ್ ಆದ ನಂತರ ನಿಮ್ಮನ್ನು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಮಾಡ್ತೇವೆ. ಅದರಲ್ಲಿ ಎಲ್ಲ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. KEA ಕಡೆಯಿಂದ ಬರೋದು ಮತ್ತು ಕಾಮೆಡ್ ಕೆ ಕಡೆಯಿಂದ ಬರುವಂಥ ಎಲ್ಲ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. So you will never miss any updates from COMEDK or KEA, ಆಯಿತಾ? ಸೊ ಅದಾದ ನಂತರ ಫರ್ದರ್ ಪ್ರೊಸೆಸ್ ಏನು, ಫರ್ದರ್ ಸ್ಟೆಪ್ಸ್ ಏನು ಮಾಡಬೇಕು ಅನ್ನೋದನ್ನು ಕೂಡ ನಾವು ಅಪ್ಡೇಟ್ ಮಾಡ್ತೇವೆ. ಅದಾದ ನಂತರ ನಿಮಗೆ ಕಟ್ ಆಫ್ನ PDFನ ಪ್ರೊವೈಡ್ ಮಾಡ್ತೇವೆ ಸ್ವಲ್ಪ ದಿನದ ನಂತರ. ಆ ಕಟ್ ಆಫ್ PDFನ ನಿಮಗೆ ಹಾಗೆ ಆ್ಯಸ್ it is ಹಾಗೆ ಎಂಟ್ರಿ ಮಾಡ್ಲಿಕ್ಕೆ ಬಿಡೋದಿಲ್ಲ ನಾವು. ಅದರಲ್ಲಿ ಏನೇನು ಚೇಂಜಸ್ಗಳು ಮಾಡಬೇಕು, ಈ ವರ್ಷ ಯಾವ ಕಾಲೇಜ್ಗಳು ಸ್ವಲ್ಪ ಬೆಟರ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ, ಯಾವ ಕಾಲೇಜ್ಗಳು ಇಂಪ್ರೂವ್ ಆಗ್ತಾ ಇದೆ, ಅದೆಲ್ಲದನ್ನು ಇದು ಮಾಡಿ ನಿಮಗೆ ಗೈಡೆನ್ಸನ್ನು ಕೊಡ್ತೇವೆ. ಯಾವ ಇದನ್ನು ಯಾವುದು ಬ್ರ್ಯಾಂಚನ್ನು ಯಾವ ಆರ್ಡರ್ಲಿ ಇಡಬೇಕು, ಯಾಕೆ ಇಡಬೇಕು, ಅದೆಲ್ಲದನ್ನು ವಿತ್ ಪ್ರೂಫ್ ಗೈಡೆನ್ಸ್ ಕೊಡ್ತೇವೆ. ಸುಮ್ಮನೆ CS AIML future ಅಂತೆ ಹಾಕಿ ಅಂತ ಹೇಳೋದಿಲ್ಲ. ಏನಿದೆ ಡಿಫ್ರೆನ್ಸ್ ಏನಿದೆ CS AIML cyber security ಅಥವಾ IoT blockchain technology, what are the differences, ಇದೆಲ್ಲದನ್ನು ನಿಮಗೆ ರಿಯಲ್ ಟೈಮಲ್ಲಿ ಎಕ್ಸ್ಪೀರಿಯನ್ಸ್ ಎಕ್ಸ್ಪ್ಲೇನ್ ಮಾಡ್ತೇವೆ. ಅದೇ ರೀತಿ ನಿಮಗೆ ಕಾಲೇಜಸ್ಗಳನ್ನು ಕೂಡ ಕಂಪೇರ್ ಮಾಡಿ ಅಲ್ಲಿ ಪ್ಲೇಸ್ಮೆಂಟ್ಸ್ ಹೇಗಿದೆ, ಫ್ಯಾಕಲ್ಟಿ ಹೇಗಿದೆ, ಇನ್ಫ್ರಾಸ್ಟ್ರಕ್ಚರ್ ಹೇಗಿದೆ, ಅದೆಲ್ಲದನ್ನು ಪ್ರೈವೇಟಾಗಿ ನಿಮಗೆ ವೀಡಿಯೋಸನ್ನು ಶೇರ್ ಮಾಡಿ ಹೇಳ್ತೇವೆ. ಅದಾದ ನಂತರ ನಿಮಗೆ ಫಸ್ಟ್ ರೌಂಡ್ ಇದಾದ ನಂತರ ರಿಸಲ್ಟ್ ಬಂದ ನಂತರ ನೆಕ್ಸ್ಟ್ ರೌಂಡಿಗೆ ಹೋಗಬೇಕಾ ಬೇಡವಾ, ಹೋದರೆ ಏನಾಗುತ್ತೆ, ಮತ್ತು ಕೆಲವರು KCET ಮತ್ತು ಕಾಮೆಡ್ ಕೆ ಎರಡನ್ನೂ ಬರಿತಾ ಇದ್ದೀರಾ, ನೀವು ಯಾವುದನ್ನು ಡ್ರಾಪ್ ಮಾಡಬೇಕು, KCET drop ಮಾಡೋದು ಬೆಟರಾ, ಕಾಮೆಡ್ ಕೆ ಡ್ರಾಪ್ ಮಾಡೋದು ಬೆಟರ್, ಅದೆಲ್ಲದನ್ನು ನಮ್ಮ ಕಡೆಯಿಂದ ಗೈಡೆನ್ಸ್ ಕೊಡ್ತೇವೆ. ಬೇಸಿಕಲಿ ಇದು ಏನಾಗಿರುತ್ತೆ ಕೇಳಿದ್ರೆ ಎಂಡ್ ಟು ಎಂಡ್ ಗೈಡೆನ್ಸ್ ಇರುತ್ತೆ. ನಾನು ನಿಮ್ಗೆ ಹೇಳೋದು ನಿಮಗೆ ಆದರೆ ಜಾಯ್ನ್ ಆಗಿ, ನನ್ನ ಯೂಟ್ಯೂಬಲ್ಲಿ ನಾನು ಫ್ರೀಯಾಗಿ ಕೊಡ್ತೇನೆ ಅದನ್ನು ನಾನು ಹೇಳೋದಿಲ್ಲ. ನಾನು ಹೇಳೋದು ನೀವು ಜಾಯ್ನ್ ಆಗಲೇಬೇಕು. ಯಾಕಂತ ಕೇಳಿದ್ರೆ 1500 ಏನು ದೊಡ್ಡ ಬಿಗ್ಗು ಅಮೌಂಟ್ ಅಲ್ಲ, ನೀವೆಲ್ಲೋ ಸ್ಪೆಂಡ್ ಮಾಡ್ತೀರಿ, ಇದಕ್ಕೆ ಸ್ಪೆಂಡ್ ಮಾಡಿ. ಯಾಕಂದರೆ ಇದು ನಿಮಗೆ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ. ಯೂಟ್ಯೂಬಲ್ಲಿ ನೋಡಿಕೊಂಡು ಒಂದಿಷ್ಟು ಏನು ಹೇಳ್ತಾರೆ ಹಾಫ್ ನಾಲೆಜನ್ನು ತೊಗೊಂಡು ತುಂಬ ಡೇಂಜರಸ್. ಯಾಕಂದರೆ ನಿಮ್ಗೆ ಸಿಗೋದು ಕಾಲೇಜ್ ಒಂದೇ, ಒಂದು ಕಾಲೇಜಲ್ಲಿ ಒಂದು ಬ್ರ್ಯಾಂಚ್ ಸಿಗೋದು. ನೀವು ಮತ್ತೆ ನನಗೆ ಆ ಬ್ರ್ಯಾಂಚ್ ಬೇಡ, ಆ ಕಾಲೇಜ್ ಬೇಡ ಅಂತೇಳಿ ಕೂತ್ಕೊಂಡ್ರೆ ಆಗೋದಿಲ್ಲ. ಅದಕ್ಕೋಸ್ಕರ ಬಿಫೋರ್ ಟೇಕಿಂಗ್ ಹೇಸ್ಟಿ ಡಿಸಿಷನ್, ಅಂದರೆ ನೀವು ಏನು ಹೇಳ್ತೀರಾ ಯೂಟ್ಯೂಬಲ್ಲಿ ನೋಡ್ಕೊಂಡು ನಾನು ಮಾಡ್ತೇನೆ ಬೇಡ, ಈ ಇದನ್ನು ಮಾಡಬೇಡಿ. ನಾನು ಹೇಳೋದು ನೀವು ಜಾಯ್ನ್ ಆಗಲೇಬೇಕು, ಆಗಿ, ಆಯಿತಾ? ಸೊ 1500 ಏನು ಬಿಗ್ ಡೀಲ್ ಅಂತ ಅಲ್ಲ ಅಂತ ನಾನು ಅಂದ್ಕೊಳ್ತೇನೆ. ತುಂಬ ನಾಲೆಜ್ ಸಿಗುತ್ತೆ.
ಏನು ಹೇಳ್ತಾರೆ, ತುಂಬ ವಿಷಯಗಳು ಕ್ಲಾರಿಟಿಗಳು ಸಿಗುತ್ತೆ ನಿಮಗೆ, 100% ಯೂಸ್ಫುಲ್ ಆಗುತ್ತೆ. ನೀವು ತುಂಬ ಫಿನಾನ್ಷಿಯಲಿ ಬ್ಯಾಕ್ ಇದ್ದರೆ ನಾನು 999ಗೆ ಕೊಡ್ತಾ ಇದ್ದೇನೆ. ನಾನು ಆಲ್ರೆಡಿ ಹೇಳಿದ್ದೇನೆ, this my open challenge. ನಿಮ್ಗೆ ಯಾರಾದರೂ ಕರ್ನಾಟಕದಲ್ಲಿ ಇಷ್ಟು ಕಡಿಮೆ ರೇಟಿಗೆ ಇಷ್ಟು ಕ್ವಾಲಿಟಿ ವಿತ್ ಕ್ವಾಂಟಿಟಿ ನಿಮಗೆ ಕಂಪ್ಲೀಟ್ ಸಪೋರ್ಟ್ ಕೊಟ್ಟಿದ್ರೆ ನಿಮ್ಮ ಕಂಪ್ಲೀಟ್ ಮನಿನ ರಿಫಂಡ್ ಮಾಡ್ತಾರೆ. This my challenge. Okay students, ಯಾರಿಗಾದ್ರೂ ಜಾಯ್ನ್ ಆಗಬೇಕು ಅಂತಿದ್ರೆ ಆದಷ್ಟು ಬೇಗ ಜಾಯ್ನ್ ಆಗಿ, ನೋ ಫೋರ್ಸ್. ಓಕೆ, ಈಗ ಟಾಪಿಕ್ಕಿಗೆ ಬಂದರೆ ಸ್ಟೂಡೆಂಟ್ಸ್ ನೋಡಿ, ರಿಸಲ್ಟ್ ಬಗ್ಗೆ KEA ಕಡೆಯಿಂದ ಏನು ಅಫಿಷಿಯಲ್ ಆಗಿ ಅಪ್ಡೇಟ್ಸ್ಗಳಿಲ್ಲ. ಬಟ್ ಪ್ರಸನ್ನ ಕುಮಾರ್ ಸರ್ ಏನು ಹೇಳಿದ್ದಾರೆ ಕೇಳಿದರೆ, ಈಗ ನಿಮ್ಮ ಇಂಪ್ರೂವ್ಮೆಂಟ್ ಎಕ್ಸಾಮ್ ಯಾರೆಲ್ಲ ಬರ್ದಿದ್ದೀರಾ ನೋಡಿ, ಅವರಿಗೆ ಇವಾಗ ಕರೆಕ್ಷನ್ ಆಗ್ತಾ ಇದೆ. ಸೊ ಇನ್ನೊಂದು 1 ವೀಕಲ್ಲಿ ಕರೆಕ್ಷನ್ ಮುಗೀತದೆ. ಓಕೆ, ಆಲ್ರೆಡಿ ಕರೆಕ್ಷನ್ ಈಗ ಆನ್ ಪ್ರಾಸೆಸ್ ಆಗ್ತಾ ಇದೆ, ಇನ್ನೊಂದು 1 ವೀಕಲ್ಲಿ ಮುಗೀತದೆ. ಅಂದರೆ ಇವತ್ತು ನಾವು ಡೇಟ್ May 16 ಅಂತ ಅಂದ್ಕೊಂಡ್ರೆ, ನನ್ನ ಒಂದು ಅನಿಸಿಕೆ ಪ್ರಕಾರ ಅದು ಕರೆಕ್ಷನ್ ಆಗಿ ಬೆಸ್ಟ್ ಆಫ್ 2 ಅಲ್ಲಿ ಅವರು ಆಲ್ರೆಡಿ ಹೇಳಿದ್ದಾರೆ, ಸೆಕೆಂಡ್ ಎಕ್ಸಾಮ್ನ ಮಾರ್ಕ್ಸ್ನ ಕನ್ಸಿಡರೇಷನ್ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಸೊ ಬೆಸ್ಟ್ ಆಫ್ 2 ತಗೊಂಡು ನಿಮಗೆ ರಿಸಲ್ಟನ್ನು ಕೊಡ್ತಾರೆ. ಅವರ ರಿಸಲ್ಟ್ ಬಂದಾದ ನಂತರ ಆ ಮಾರ್ಕ್ಸನ್ನು ಕನ್ಸಿಡರೇಷನ್ ತಗೊಂಡು KCET, ಈಗ ಆಲ್ರೆಡಿ KCET evaluation ಆಗಿದೆ. ಯಾಕಂದರೆ ಅದು OMR sheet, ಅದನ್ನು ಆಪ್ಟಿಕಲ್ ಮಾರ್ಕರ್ ರೀಡರಲ್ಲಿ ಅದು ರೀಡ್ ಮಾಡುತ್ತೆ. ಸೊ ಆಲ್ರೆಡಿ ಆಗಿದೆ. ಸೊ ಇದರ ಮಾರ್ಕನ್ನು ಅದ್ರ ಜೊತೆ ಕಂಬೈನ್ ಮಾಡಿಕೊಂಡು 50-50% ತಗೊಂಡು, ಬೋರ್ಡಿಂದ 50%, KCETಯಿಂದ 50% ತಗೊಂಡು ನಿಮಗೆ ರ್ಯಾಂಕನ್ನು ಕೊಡ್ತಾರೆ. ಸೊ ಇನ್ನು 1 ವೀಕ್ ನನ್ನ ಪ್ರಕಾರ ನಾನು ಅಂದ್ಕೊಳ್ತೇನೆ 23rd ಅಥವಾ 25th ಒಳಗಡೆ ಬರುತ್ತೆ, ಆಯಿತಾ. ಬಂದಾದಮೇಲೆ ಇನ್ನೂ ಕೂಡ ಪ್ರಾಸೆಸ್ಸಿಗೆ ಟೈಮ್ ಇದೆ. ರಿಸಲ್ಟ್ ಬಂದ ನೆಕ್ಸ್ಟ್ ಡೇನೇ ನಿಮಗೆ ಆಪ್ಷನ್ ಎಂಟ್ರಿ ಅಲ್ಲ, ನಿಮಗೆ ಮತ್ತೆ ಅವರೇನು ಸೀಟ್ ಮ್ಯಾಟ್ರಿಕ್ಸನ್ನು ರಿಲೀಸ್ ಮಾಡಬೇಕು, ತುಂಬ ಕೆಲಸಗಳಿದೆ, ಆಯಿತಾ. ಸೊ ನಿಮಗೆ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗೋದು ನೆಕ್ಸ್ಟ್ ಮಂತ್ 10 ಅಥವಾ 15 ಹಾಗೆ. ಅಲ್ಲಿವರೆಗೆ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗೋದಿಲ್ಲ. ಯಾಕಂದರೆ ಸೀಟ್ ಮ್ಯಾಟ್ರಿಕ್ಸ್ ರಿಲೀಸ್ ಮಾಡಬೇಕು, ಆಮೇಲೆ ಆಪ್ಷನ್ ಎಂಟ್ರಿಗೆ ಅವ್ರು ನಿಮಗೆ 7 to 10 days ಕೊಡ್ತಾರೆ. So you have time students, no need to worry. Okay, but ಆದರೂ ಕೂಡ ಇವಾಗಲೇ ಕಾಲೇಜು ಬ್ರ್ಯಾಂಚು ಇದೆಲ್ಲದರೂ ನೀವು ಲಿಸ್ಟ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು, ಸ್ವಲ್ಪ ಟೈಮ್ನ ನಂತರ, ರಿಸಲ್ಟ್ ಬಂದ ನಂತರ. ಸೊ ಯಾರಿಗಾದರೂ ಜಾಯ್ನ್ ಆಗಬೇಕು ಅಂತಿದ್ರೆ ಆದಷ್ಟು ಬೇಗ ಜಾಯ್ನ್ ಆಗಿ, ಆಯಿತಾ. ಮತ್ತೊಂದು ಏನಂತ ಕೇಳಿದರೆ, ಒಂದು ಇವರು ನನಗೆ ಬಂದ ನ್ಯೂಸ್ನ ಪ್ರಕಾರ ಹೆಚ್ಚಿನ ಕಾಲೇಜಸ್ಗಳು ಜಾಸ್ತಿ ಡಿಮ್ಯಾಂಡ್ ಇರುವ ಇದಕ್ಕೆ ಸೀಟ್ ಮ್ಯಾಟ್ರಿಕ್ಸಿಗೆ ಅಥವಾ ಸೀಟ್ಸ್ಗಳಿಗೆ ಮಾತ್ರ ಡಿಮ್ಯಾಂಡ್ ಕೊಡ್ತಾ ಇದ್ದಾರೆ ಸ್ಟೇಟ್ ಇದರಲ್ಲಿ ಏನು ಹೇಳ್ತಾರೆ ಗೌರ್ಮೆಂಟಿಂದ. ಬಟ್ ಗೌರ್ಮೆಂಟ್ ಅವರು ಅದಕ್ಕೆ ಸ್ವಲ್ಪ ಲಿಮಿಟೇಷನ್ ಕೊಡ್ತಾ ಇದ್ದಾರಂತೆ. ಯಾಕಂದರೆ ಒಂದು ಬೇರೆ ಸ್ಟೇಟಲ್ಲಿ ಹೀಗೆ ಆಗಿತ್ತು, ಎಲ್ಲ ಯಾವುದು ಇದಿದೆ ಏನು ಬೇಡಿಕೆಯಲ್ಲಿದೆ, ಲೈಕ್ ಯಾವುದಕ್ಕೆ ಜಾಸ್ತಿ ಇದಿರುತ್ತೆ ಸ್ಟೂಡೆಂಟ್ಸ್ಗಳಿಂದ ಹೆಚ್ಚು, like CS allied branches ಅಂಥ ಬ್ರಾಂಚಸ್ಗಳಿಗೆ ಮಾತ್ರ ಕಾಲೇಜವ್ರುಗಳು ಕೇಳ್ತಾ ಇದ್ದಾರಂತೆ. ಬಟ್ ಅದನ್ನ ಏನು ಮಾಡ್ತಾರೆ ಗೊತ್ತಿಲ್ಲ. ಯಾಕಂದರೆ ಉಳಿದಿರೋ ಬ್ರಾಂಚಸ್ಗಳು, ಉಳಿದಿರೋ ಇಂಜಿನಿಯರಿಂಗ್ಗಳೇ ಆಮೇಲೆ ಸ್ಟಾಪ್ ಆಗಿ ಹೋಗುತ್ತೆ, ಲೈಕ್ ಮೆಕ್ಯಾನಿಕಲ್, ಸಿವಿಲು. ಸೊ ಅದಕ್ಕೋಸ್ಕರ ಅವ್ರು ಹೇಳ್ತಾ ಇದ್ದಾರೆ, ಈ ವರ್ಷವೂ ಕೂಡ ತುಂಬ ಇದು ಬಂದಿತ್ತು, ಏನು ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸೀಟ್ಸ್ಗಳಿಗೆ ತುಂಬ ಇದು ಬಂದಿತ್ತು, ರಿಕ್ವೆಸ್ಟ್ ಬಂದಿತ್ತು. ಬಟ್ ಅದನ್ನು ಲಿಮಿಟ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಬಟ್ ಅದು ಎಲ್ಲಿಯವರೆಗೆ ಟ್ರೂ ನೋ ಫಾಲ್ಸೋ ಗೊತ್ತಿಲ್ಲ. We need to get the ಈ ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಾಗಬೇಕಂದ್ರೆ after seat matrix. Okay, but ಕೆಲವೊಂದು ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ಸೀಟ್ಸ್ಗಳು ಇನ್ಕ್ರೀಸ್ ಆಗೇ ಆಗುತ್ತೆ, ಅಬ್ವಿಯಸ್ಲಿ ಆಗೇ ಆಗುತ್ತೆ. ಓಕೆ ಸ್ಟೂಡೆಂಟ್ಸ್, ಇದೊಂದು ಈ ವಿಡಿಯೋದಲ್ಲಿ ಅಪ್ಡೇಟ್ಸ್ಗಳು. ಮುಂದಿನ ಏನಾದರೂ ಅಪ್ಡೇಟ್ಸ್ಗಳಿದ್ರೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೇನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಯಾರಿಗಾದ್ರೂ ನಮ್ಮ ಈ ಪರ್ಸನಲ್ ಕೌನ್ಸಿಲಿಂಗ್ಗೆ ಜಾಯ್ನ್ ಆಗಬೇಕು ಅಂತಿದ್ರೆ ಆದಷ್ಟು ಬೇಗ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Until that, love you all, bye, take care students.